ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾತಾಡ್ತಾ ಹೇಳಿದರು, ಒಂಟೆ ಕತೆ ಹೇಳಿದರು. ಫಸ್ಟ್ ಮುನ್ನುಡಿ ಕೇಳಿದರು, ಆಮೇಲೆ ಪ್ರಕಾಶಕರನ್ನ ಕೊಡಿಸಿ ಅಂತ ಹೇಳಿದರು ಅಂತ. ನಿಮ್ಮ ಪುಣ್ಯ, ಸ್ವಲ್ಪ ದಿವಸ ಹೋದರೆ ಓದುಗರನ್ನು ಕೊಡಿಸಿ ಅಂತಲೂ ಕೇಳ್ಬೋದು. ಇವತ್ತು ಕೊರತೆ ಇರೋದು ಓದುಗರಿಗೆ ಹೊರತು ಪ್ರಕಾಶಕರಿಗೆಲ್ಲ. ಬಹಳ ಪ್ರಕಾಶಕರು ಸಿಗ್ತಾರೆ. ಆಮೇಲೆ ನಾನು ಇಲ್ಲಿ ಕೂತಾಗ ಹೇಳಿದರು, ನೀನು ಪುಸ್ತಕದ ಬಗ್ಗೆ ಮಾತಾಡು, ನಾನು ಮಾತಾಡೋದಿಲ್ಲ, ನಿನ್ನ ಏರಿಯಾಕ್ಕೆ ನಾನು ಪ್ರವೇಶ ಮಾಡೋದಿಲ್ಲ, ಆದರೆ ಪುಸ್ತಕಗಳ ಬಗ್ಗೆ ವಿವರವಾಗಿ ಮಾತಾಡು, ಇಲ್ಲದಿದ್ದರೆ ಲೇಖಕರಿಗೆ ಅನ್ಯಾಯ ಮಾಡ್ದಂಗೆ ಆಗುತ್ತೆ ಅಂದರು. ಬಹುಶಃ ಮಾತಾಡಿದರೆ ಜಾಸ್ತಿ ಅನ್ಯಾಯ ಮಾಡಿದಂಗೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಭಾಳ ಸಂತೋಷದ ಕೆಲಸ ಅಂದರೆ ಭಾನುವಾರ ಬೆಳಿಗ್ಗೆ ಗಾಂಧಿ ಬಜಾರಿಗೆ ಬಂದು BM ಶ್ರೀಯಲ್ಲೋ ಅಥವಾ ವಾಡಿಯಾ ಸಭಾಂಗಣದಲ್ಲೋ ನಡೆಯುವ ಪುಸ್ತಕ ಬಿಡುಗಡೆಗೆ ಬಂದು ಅಲ್ಲಿ ಇಡ್ಲಿ, ಉಪ್ಪಿಟ್ಟು, ಸ್ವೀಟ್ ತಿಂದು ಹಿಂದಿನ ಸಾಲಲ್ಲಿ ಕೂತು ಪುಸ್ತಕ ತಗೊಂಡು ಮನೆಗೆ ಹೋಗಿ ಕಪಾಟಲ್ಲಿಟ್ಟು ನಿದ್ದೆ ಮಾಡೋದು ಬಹಳ ಒಳ್ಳೆಯ ಸಂತೋಷದ ಕೆಲಸ. ಈ ಪುಸ್ತಕದ ಬಗ್ಗೆ ಮಾತಾಡೋದಿದೆಯಲ್ಲ, ಇದು ಭಾಳ ಕಷ್ಟ. ಅವರು ನಂಗೆ ಹೇಳಿದರು, ಟೆನ್ಷನ್ ಕೊಟ್ಟಿದ್ದಾರೆ ಒಂದು ದಿನ ಅಂತ. ಈ ಪುಸ್ತಕ ಕಳಿಸ್ಕೊಟ್ಟು 15 ದಿನ ನಂಗೆ ಟೆನ್ಷನ್ ಕೊಟ್ಟಿದ್ದಾರೆ. ಒಂದು ಪುಸ್ತಕ ನಮ್ಮ ಕೈಗೆ ಬಂದರೆ ಅದನ್ನು ಓದಿ ಅದರ ಬಗ್ಗೆ ಮಾತಾಡುವಷ್ಟು ಹೊತ್ತು ಟೆನ್ಷನ್ ಇರುತ್ತೆ, ಸರಿಯಾಗಿ ಮಾತಾಡ್ತೀನೋ ಇಲ್ವೋ, ಸರಿಯಾಗಿ ಓದಿದ್ದೀನೋ ಇಲ್ವೋ. ಈ ಸರಿಯಾಗಿ ಓದಿದ್ದೀನೋ ಇಲ್ವೋ ಅಂತ ಹೇಳೋದು ಭಾಳ ದೊಡ್ಡ ಪ್ರಶ್ನೆ. ನಮಗೆ ಎಷ್ಟೋ ಸಲ ಗೊತ್ತಾಗಲ್ಲ, ನಾವು ಒಂದು ಸಲ ಅವಸರದ ಓದಿ ಮಾಡಿರ್ತೀವಿ. ಈ ಪುಸ್ತಕ ಓದುವ ಮುಂಚೆ ಯಾವ ಪುಸ್ತಕ ಓದಿರ್ತೀವೋ ಅದರ ಪ್ರಭಾವ ಈ ಪುಸ್ತಕದ ಮೇಲಿರುತ್ತೆ. ಆಮೇಲೆ ನಾವು ಆಗ ಯಾವ ಮನಸ್ಥಿತಿಯಲ್ಲಿರ್ತೀವಿ, ಯಾರ ಹತ್ರ ಬಯಸ್ಕೊಂಡಿರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ನಮ್ಮನ್ನು ಅಟ್ಟಾಡಿಸ್ಕೊಂಡು ಹೊಡೆದಿರ್ತಾನೆ, ಇದೆಲ್ಲ ಸೇರಿಕೊಂಡು ಒಂದು ಪುಸ್ತಕವನ್ನು ಓದುವಾಗ ನಮ್ಮ ಒಟ್ಟಾರೆ ಮನಸ್ಥಿತಿ ಬೇರೆಯೇ ಆಗಿರುತ್ತೆ. ಹಾಗಾಗಿ ಒಂದು ಕೃತಿಗೆ ನಾವು ನ್ಯಾಯ ಒದಗಿಸ್ತೀವೋ ಅನ್ಯಾಯ ಮಾಡ್ತೀವೋ ಅಂತ ಮಾತು ಮುಗಿಸೋ ತನಕನೂ ಗೊತ್ತಿರಲ್ಲ. ಆಮೇಲೆ ಇವತ್ತಿನ ಟ್ರೆಂಡ್ ಹೇಗಾಗಿದೆ ಅಂದರೆ, ಒಂದು ಪುಸ್ತಕದ ಬಗ್ಗೆ ಒಳ್ಳೆಯ ಮಾತಾಡಿದರೆ 10 ಶತ್ರುಗಳು ಹುಟ್ಕೊಳ್ತಾರೆ, ಕೆಟ್ಟದಾಗಿ ಮಾತಾಡಿದರೆ ಒಬ್ಬ ಶತ್ರು ಹುಟ್ಕೊಳ್ತಾನೆ. ಹೀಗೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕಾಗತ್ತೆ. ಇವೆಲ್ಲದರ ಮಧ್ಯೆ ನನಗೆ ಪುಸ್ತಕದ ಬಗ್ಗೆ ಮಾತಾಡೋದು ಯಾಕೆ ಇಷ್ಟ ಅಂದರೆ, ಆ ಕಾರಣಕ್ಕೆ ಒಂದು ಪುಸ್ತಕವನ್ನು ಓದ್ತೀವಿ ನಾವು ಕೂಡಲೇ, ಅಟ್ಲೀಸ್ಟ್ ಒಂದು 2 ಸಲ ಒಂದು ಪುಸ್ತಕವನ್ನು, ಕೆಲವು ಕಥೆಗಳನ್ನು 2-3 ಸಲ ಓದುವಂಥ ಒಂದು ಅವಕಾಶ ಸಿಕ್ಕಿ ನಾವು ಸ್ವಲ್ಪ ಪ್ರಸ್ತುತದಲ್ಲಿ ಇದ್ದೀವಿ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಆ ಕಾರಣಕ್ಕೆ ನಾನು ಈ ಪುಸ್ತಕಗಳನ್ನು ಭಾಳ ಸೊಗಸಾಗಿ ಹೊರತಂದಂತಹ ಹಾಗೂ ಸಕಾಲಕ್ಕೆ ನನಗೆ ತಲುಪಿಸಿದಂಥ ಪ್ರಕಾಶ್ ಕಂಬತ್ತಳ್ಳಿ ಮತ್ತು ಪ್ರಭಾ ಕಂಬತ್ತಳ್ಳಿ ಅವರಿಗೆ ವಂದನೆಗಳನ್ನ ಹೇಳ್ತೀನಿ. ಭಾಳ ಸೊಗಸಾಗಿ ಬಂದಿದೆ ಎಲ್ಲ ಪುಸ್ತಕಗಳು. ಇವತ್ತು ಆ ಪುಸ್ತಕದ ಮುದ್ರಣದ ಸೊಗಸನ್ನು ನೋಡೋದೇ ಒಂದು ಸಂತೋಷ. ಸಂತೋಷ್ ಅನಂತಪುರ ನನಗೆ ಭಾಳ ವರ್ಷದ ಗೆಳೆಯರು. ಅವರ ಹಲವು ಪುಸ್ತಕಗಳಿಗೆ ನಾನು 2 ಪುಸ್ತಕಗಳಿಗೆ ಮುನ್ನುಡಿ ಬರೆದಿದ್ದೆ. ಅವರ ಕಥೆಗಳನ್ನು ಮೊದಲು ಓದಿದ್ದೆ. ಅವರಿಗೂ ನನಗೂ ಸಖ್ಯ ಬೆಳೆಯೋದಕ್ಕೆ ಇರುವ ಹಲವು ಕಾರಣಗಳಲ್ಲಿ ಒಂದೇನೆಂದರೆ, ನಾನು ಎಂ ವ್ಯಾಸ ಅವರ ಓದುಗ. ಎಂ ವ್ಯಾಸ ನನಗೆ ಭಾಳ ಇಷ್ಟ. ಅವರು ಕೂಡ ಎಂ ವ್ಯಾಸ ಅವರ ಪರಿಸರದಿಂದ ಬಂದವರು, ಅವರಿಂದ ಪ್ರಭಾವಿತರಾದವರು ಮತ್ತು ಅವರ ಮಗನ ಒಡನಾಡಿ ತೇಜಸ್ವಿ ವ್ಯಾಸನ ಭಾಳ ಹತ್ತಿರದ ಗೆಳೆಯರು. ನನಗೂ ತೇಜಸ್ವಿ ವ್ಯಾಸಗೂ ಒಂದು ಸಣ್ಣ ಜಗಳ ಆದಾಗ ಇವರು ನಮ್ಮಿಬ್ಬರನ್ನ ರಾಜಿ ಮಾಡಿಸಿದಂಥವ್ರು. ಹೀಗಾಗಿ ಒಂದು ಹಳೆಯ ಸ್ನೇಹ ಇದೆ, ಅವ್ರ ಮನೆಗೆ ಹೋಗಿದ್ದೀನಿ. ಭಾಳ ಸುಂದರವಾದ ಪರಿಸರದಲ್ಲಿ ಕತೆ ಬರೀಲಿಕ್ಕೆ ಸ್ಥಳ ಏನೋ ಭಾಳ ಸಮರ್ಥವಾದ ಜಾಗ ಅಂತ ಹೇಳುವ ಜಾಗ ಎನ್ನೋ ಕಡೆ ಅವ್ರ ಮನೆ ಇದೆ, ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಕಾಡಿನ ಮಧ್ಯೆ ಇದೆ. ಇಂಥ ಜಾಗದಲ್ಲಿ ಕೂತಿದ್ದಾರೆ ಅವರು. ಸೊ ಅವರು ಬರೆಯುವ ಕತೆಗಳಲ್ಲಿ, ಈ ಕತೆಗಳಲ್ಲಿ ಇದರ ಸಂಕಲನದ ಹೆಸರು ತೃಷೆ ಅಂತೇಳಿ. ನಾವು ಸಾಮಾನ್ಯವಾಗಿ ತೃಷೆ ಅಂತ ಸಂಕಲನ ಇದ್ದರೆ ಒಂದು ತೃಷೆ ಅಂತ ಹೇಳುವ ಹೆಸರಿನ ಕತೆ ಈ ಸಂಕಲನದಲ್ಲಿ ಇರುತ್ತೆ ಅಂತ ಹುಡುಕ್ತೀವಿ. ಹುಡುಕಿದೆ, ಎಲ್ಲೂ ತೃಷೆ ಅಂತ ಹೇಳುವ ಕತೆ ಇಲ್ಲ. ಅಂದರೆ ಇಲ್ಲಿರುವ ಅಷ್ಟೂ ಕತೆಗಳ ಸ್ಥಾಯಿ ಭಾವವನ್ನು ಹುಡುಕಿ ಅದಕ್ಕೆ ತೃಷೆ ಅಂತ ಹೆಸರಿಟ್ಟಿದ್ದಾರೆ. ಎಲ್ಲ ಕತೆಗಳಲ್ಲೂ ಒಂದು ದಾಹ ಇದೆ, ಆ ಬಗ್ಗೆ ನಾನು ಮತ್ತೆ ಹೇಳ್ತೀನಿ. ಎಂ ವ್ಯಾಸರ ಪರಿಸರದಿಂದ ಬಂದಿದ್ದಾರೆ ಅಂತ ಹೇಳೋದಕ್ಕೆ ಸಾಕ್ಷಿಯಾಗಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಎಲ್ಲ ಕತೆಗಳ ಶೀರ್ಷಿಕೆಗಳು ಕೂಡ ಎರಡಕ್ಷರದಂಥವು. ವ್ಯಾಸರಿಗೆ ಎರಡಕ್ಷರದ ಶೀರ್ಷಿಕೆಗಳನ್ನು ಇಡುವುದರಲ್ಲಿ ಭಾಳ ಇಷ್ಟ ಇತ್ತು. ಅವರೆಲ್ಲ ಕತೆಗಳು ಕೂಡ ಎರಡೇ ಅಕ್ಷರ. ತಪ್ತ ಅಂತ ಬರಿತಾ ಇದ್ದರು, ಸಾವು ಅಂತ ಹೀಗೆ ಎರಡು ಅಕ್ಷರದ ಇವ್ರದ್ದು ಅಷ್ಟೂ ಕತೆಗಳು ಕೂಡ ಎರಡು ಅಕ್ಷರದ ಕತೆಗಳು. ಇಲ್ಲಿ ಇರುವಂತಹ 10 ಕತೆಗಳು ಅಂಚು, ಕಾಲ, ಗುಳೆ, ಚಕ್ರ, ಸುಳಿ, ಮಪ್ಲರ್, ದೊಂದಿ, ಹೀಗೆ ಎರಡು ಅಕ್ಷರದ ಕತೆಗಳು. ಈ ಎರಡು ಅಕ್ಷರದ ಶೀರ್ಷಿಕೆಗಳನ್ನು ಇಟ್ಟಾಗ ಕತೆಗಾರನಿಗೆ ಎದುರಾಗುವ ಬಹಳ ದೊಡ್ಡ ಸವಾಲೆಂದರೆ ಆ ಶೀರ್ಷಿಕೆಗೆ ಕಥೆಯನ್ನು ಹೊಂದಿಸುವುದು ಹೇಗೆ ಅಂತ. ದೊಂದಿ ಅಂತ ಒಂದು ಹೆಸರಿಟ್ಟರೆ ಆ ಕಥೆಯೊಳಗೆ ದೊಂದಿಯನ್ನು ಹೇಗೆ ತರ್ತೀವಿ, ದೊಂದಿ ಎನ್ನುವ ಭಾವವನ್ನು ಹೇಗೆ ತರ್ತೀರಿ, ಇದನ್ನು ಬಹಳ ಸೊಗಸಾಗಿ ಮಾಡ್ತಾ ಹೋಗಿದ್ದಾರೆ ಇವರು ಅಂತೇಳಿ. ಅಂದರೆ ಒಂದು ಎಂ ವ್ಯಾಸರವ್ರು ಏನು ಮಾಡ್ತಿದ್ದಾರೆ ಅಂದರೆ, ಅವರೊಂದು ಊರನ್ನು ಕಟ್ಟಿಕೊಂಡಿದ್ರು, ದುರ್ಗಾಪುರ ಅಂತ. ಅದು ಎಲ್ಲೂ ಇಲ್ಲ, ಅವರು ಕಟ್ಟಿದಂಥ ಊರು. ಆ ಊರಲ್ಲಿ ಒಂದು ಶಾಂಭವಿ ನದಿ ಅಂತಿತ್ತು. ಈ ದುರ್ಗಾಪುರವೆಂಬ ಊರು, ಶಾಂಭವಿ ಎಂಬ ನದಿ ಮತ್ತು ಅಲ್ಲಿ ವಾಸ ಮಾಡುವಂಥ ಜನರ ಒಳ ಜಗತ್ತು. ಹೊರ ಜಗತ್ತಿನ ಬಗ್ಗೆ ಅವರಿಗೆ ಆಸಕ್ತಿ ಇರಲಿಲ್ಲ. ದುರ್ಗಾಪುರದ ಬೀದಿಗಳ ಬಗ್ಗೆ ಆಗಲಿ, ದುರ್ಗಾಪುರ ಹೇಗಿದೆ ಅಂತ ಹೇಳೋದ್ರ ಬಗ್ಗೆ ಆಗಲಿ, ಅಲ್ಲಲ್ಲಿ ಸಾಂದರ್ಭಿಕವಾದ ವಿವರಗಳು ಬರ್ತಿದ್ವೇ ಹೊರತು ಆ ಊರಿನ ಮನಸ್ಸನ್ನು ಅವರು ಎಷ್ಟು ಚೆನ್ನಾಗಿ ತೆಗೆದಿಟ್ಟಂದರೆ, ಆ ಊರಿನವರು ಅಥವಾ ಯಾವುದೇ ಊರಿನವರು ಓದಿದರೆ ಇದು ನಮ್ಮ ಕುರಿತು ಬರೆದಂಥ ಒಂದು ಕತೆ ಇರ್ಬೋದೇ, ಒಂದು ಕ್ಷಣದಲ್ಲಿ ನಾನು ಈ ಥರ ಯೋಚನೆ ಮಾಡಿರಬಹುದೇ, ಈ ಥರದ ಒಂದು ವಿಚಾರ ಓದುಗನಿಗೆ ಹೊಳೆಯುವಂತೆ ಬರಿತಾ ಇದ್ದರು. ಸಂತೋಷ್ ಅನಂತಪುರ ಕೂಡ ಅಂಥದ್ದೇ ಕೆಲಸ ಮಾಡಿದ್ದಾರೆ. ಇವರು ಕೂಡ ಈ ಆಧುನಿಕ ಕಾಲದ ಸ್ವಲ್ಪ ಶೋಕಿಲಾಲನಂತಿರುವ, ಸ್ವಲ್ಪ ವಿದಗ್ಧನಾಗಿರುವ, ಸ್ವಲ್ಪ ನೊಂದಿರುವ ಮನುಷ್ಯನ ಒಳ ಜಗತ್ತಿನ ಒಳಗೆ ಸುತ್ತಾಟ ಮಾಡ್ತಾರೆ ಇವರು. ಎಲ್ಲ ಕಥೆಗಳಲ್ಲಿ ಕೂಡ ಒಳ ಜಗತ್ತಿರುತ್ತೆ. ಆಮೇಲೆ ಬಹಳ ನಮಗೆ ಇವತ್ತು ಆಪ್ತವಾದ ನಾವೆಲ್ಲ ಸುತ್ತಾಡುವಂಥ ಒಂದು ಹೊರ ಜಗತ್ತಿದೆ. ಆ ಹೊರ ಜಗತ್ತಿನ ಒಂದು ಪ್ಯಾರ ಓದಿದ್ರೆ ನಿಮ್ಗೆ ಗೊತ್ತಾಗುತ್ತದು.
ಇಲ್ಲಿ ಇರುವ ಕಥೆಗಳಲ್ಲಿ ನಾನು ಎರಡು ಕತೆ, ಅವರ ಕತೆ ಹೇಗಿರುತ್ತೆ ಅಂತ ಹೇಳೋದಕ್ಕೆ ಎರಡು ಉದಾಹರಣೆ ಕೊಡ್ತೀನಿ. ಒಂದು ಅಂಚು ಅಂತ ಒಂದು ಕತೆ ಇದೆ. ಇವರ ಕತೆಗಳ ಬಹಳ ದೊಡ್ಡ ವಿಶೇಷ ಏನಂದರೆ, ಅಲ್ಲಿ ನಾವು ಕತೆ ಏನಂದರೆ ಒಂದು ಘಟನೆ ನಡೆಯುತ್ತೆ, ಆ ಘಟನೆ ಒಂದು ತಾರಕಕ್ಕೆ ಹೋಗುತ್ತೆ, ಕೊನೆಯಲ್ಲಿ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಇದಕ್ಕೆ ಒಂದು 3 ಆ್ಯಕ್ಟ್ ಅಂತ ಹೇಳ್ತಾರಲ್ಲ, ಆ ಥರದ್ದಿಲ್ಲ. ಇವರ ಕತೆಗಳು ವಿವರಗಳಲ್ಲಿ ಬೆಳೆಸ್ತಾ ಹೋಗ್ತಾರೆ. ಆ ಕತೆಗಳು ಉದಾಹರಣೆಗೆ ಅಂಚು ಅಂತ ಹೇಳುವ ಕಥೆಯಲ್ಲಿ ಎರಡು ಪಾತ್ರಗಳು ಬರ್ತವೆ, ಜಯೇಶ್ ಮತ್ತು ದೀಪಾ ಚಾಂದೇಕರ್ ಅಂತ. ಅದರಲ್ಲೊಂದು ಸಾಲು ಬರುತ್ತೆ, ಇಡೀ ಕಥೆಯ ಅನ್ನು ಹಿಡಿದಿಡುವಂಥ ಸಾಲು ಏನಂದರೆ, ದೀಪಾ ಚಾಂದೇಕರ್ ಬಗ್ಗೆ ಇವರೊಂದು ಸಾಲು ಬರೀತಾರೆ, ಕಾಲವು ಕರುಣಿಸುವ ಆಪ್ಯಾಯಮಾನ ಬೆಸುಗೆಗಳಿಗಷ್ಟೇ ಆಕೆ ಬದ್ಧಳಾಗಿದ್ದಳು ಅಂತ. ಅದು ಇವರಿಬ್ಬರ ಸ್ನೇಹವನ್ನು, ಅಂದರೆ ಜಯೇಶ್ ಮೆಹ್ತಾ ಮತ್ತು ದೀಪಾ ಚಾಂದೇಕರ್ ಅವರ ಸ್ನೇಹವನ್ನು ಸೂಚಿಸುವಂಥ ಒಂದು ಸಾಲು. ಇಲ್ಲಿ ಏನು ಕಾಣಿಸುತ್ತೆ ಅಂದರೆ, ಆ ಲೇಖಕನ ಒಂದು ರಸಿಕತೆ ಕಾಣಿಸುತ್ತೆ. ಲೇಖಕ ಈ ಜಗತ್ತಿನ ಗಂಡು ಹೆಣ್ಣುಗಳನ್ನು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇದರ ಮಧ್ಯೆ ಇವರು ಬದುಕಿನಲ್ಲಿ ಕಂಡಂತಹ, ಓದಿದಂತಹ ಅಥವಾ ಇವರಿಗೆ ಹೊಳೆದಂತಹ ಗಾಢವಾದ ಮಾತುಗಳನ್ನು ಹಾಕ್ತಾ ಹೋಗ್ತಾರೆ. ಆ ಗಾಢವಾದ ಮಾತುಗಳ ಮೂಲಕ ಉದಾಹರಣೆಗೆ ಈ ನಗರಿಯು ವರ್ತಮಾನದಲ್ಲಿ ಮಾತ್ರ ಉಸಿರಾಡುತ್ತಿರುತ್ತದೆ ಅಂತ. ಈ ಜಗತ್ತಿಗೆ, ಈ ಊರಿಗೆ ಭೂತಕಾಲವೂ ಇಲ್ಲ, ಭವಿಷ್ಯವೂ ಇಲ್ಲ, ಅದು ವರ್ತಮಾನದಲ್ಲಿ ಮಾತ್ರ ಉಸಿರಾಡ್ತಾ ಇರುತ್ತವೆ ಅಂತ. ಹೀಗೆ ಈ ಅಂಚು ಅಂತ ಹೇಳೋದೊಂದು ಭೇಟಿ ಮತ್ತು ಮರುಭೇಟಿಯ ಕಥನ. ಈ ಭೇಟಿ ಮತ್ತು ಮರುಭೇಟಿಯ ನಡುವೆ ಇಬ್ಬರ ಮನಸ್ಸುಗಳಲ್ಲಿ ಆಗುವಂಥ ಹೊಯ್ದಾಟ, ತೊಳಲಾಟ ಮತ್ತು ಕಾಲದಲ್ಲಿ ಮತ್ತೆ ಹಿಂದಕ್ಕೆ ಹೋಗಿ ಮುಂದಕ್ಕೆ ಬರುವಂಥ ಒಂದು ವಿಚಿತ್ರ ವಿದ್ಯಮಾನ ಇದರಲ್ಲಿ ನಮ್ಗೆ ಕಾಣಿಸ್ತಾ ಹೋಗುತ್ತೆ. ಎರಡನೇದ್ರ ಹೆಸರು ಕಾಲ ಅಂತೇಳಿ. ಆ ಕಾಲ ಅಂತ ಹೇಳುವ ಕಥೆಯಲ್ಲಿ ಕೂಡ ಅಶುತೋಷ್ ಅಯ್ಯರ್, ಅಶುತೋಷ್ ಗಾಂವ್ಕರ್ ಅಂತಿದ್ದಾರೆ, ಪ್ರಾಚಿ ಅಂತಿದ್ದಾಳೆ, ಭಾರತಿ ಅಯ್ಯರ್, ಇವರಿಬ್ಬರ ಹೊರ ಜಗತ್ತು ಮತ್ತು ಒಳ ಜಗತ್ತಿನ ಪರಿಚಯವನ್ನು ಮಾಡಿಕೊಡ್ತಾ ಹೋಗ್ತಾರೆ. ಹೀಗೆ ಪ್ರತಿಯೊಂದು ಕಥೆಯನ್ನು ನೋಡಿದಾಗ ನನಗೆ ಅನಿಸಿದ್ದೇನೆಂದರೆ, ಸಾಮಾನ್ಯ ಕಥೆಗಳಲ್ಲಿ ಮೂರು ವಿಧಾನ ಇರುತ್ತೆ ಸರ್. ಒಂದು, ನಡೆದದ್ದನ್ನು ಹೇಳುವುದು. ಏನೋ ಒಂದು ಘಟನೆ ನಡೆದಿರುತ್ತೆ, ಅದು ನಮ್ಮ ಮನಸ್ಸಲ್ಲಿ ಉಳ್ಕೊಂಡಿರುತ್ತೆ, ಅದರ ಬಗ್ಗೆ ವಿವರಿಸ್ತಾ ಹೋಗ್ತೀವಿ. ಇನ್ನೊಂದು ನಡೆಯುತ್ತಿರುವುದನ್ನು ಹೇಳುವುದು, ವರ್ತಮಾನದ ಕಥನ ಅಂತ ನಾವು ಹೇಳ್ತೀವಿ. ಆ ಕತೆ ನಡೀತಾ ಇರುತ್ತೆ, ನಮಗೂ ಗೊತ್ತಿರಲ್ಲ ಇದು ಕತೆ ಏನಾಗುತ್ತೆ, ಮುಂದೆ ಹೇಗೆ ಹೋಗುತ್ತೆ, ಹೇಗೆ ಸಾಗುತ್ತೆ ಅಂತ ಗೊತ್ತಿರಲ್ಲ. ನಾವು ಅದನ್ನು ಹೇಳ್ತಾ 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 ಆ ಕಥೆಯನ್ನು ಕಂಡುಕೊಳ್ತಾ ಹೋಗ್ತೀವಿ. ಹೀಗೆ ನಡೆಯುತ್ತಿರುವುದನ್ನು ಹೇಳುವುದು. ಇನ್ನೊಂದು ಮುಂದೆ ನಡೆಯುವುದನ್ನು ಹೇಳೋದು. ಇವರ ಜೀವನದಲ್ಲಿ ಮುಂದೆ ಈ ಥರ ಆಗ್ಬೋದು ಅಂದರೆ ಹಳೆಯ ಅವರ ವ್ಯಾಖ್ಯೆಗಳನ್ನು ಇಟ್ಟುಕೊಂಡು, ಹಳೆಯ ಆಖ್ಯಾನಗಳನ್ನು ಇಟ್ಟುಕೊಂಡು ಮುಂದಿನ ಕಥೆಯನ್ನು ಹೇಳಲಿಕ್ಕೆ ಹೋಗೋದು. ಸಂತೋಷ್ ಕಥೆ ಏನಿದೆ ಅಂದರೆ ಅದು ನಡೆದದ್ದನ್ನು ನಡೆಯುತ್ತಿರುವ ಹಾಗೆ ಹೇಳ್ತಿರುವಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ ವರ್ತಮಾನದಲ್ಲಿ ಮಾತ್ರ ಕಥೆಗಳು ಅಂತ. ಅಂದರೆ ಎಂದೋ ನಡೆದಿದೆ, ಅದು ಇವತ್ತು ಮತ್ತೆ ನಡೆಯುತ್ತಿದೆ ಅಂತ ಹೇಳುವ ಥರ ಹೇಳ್ತಾ ಹೋಗ್ತಾರೆ. ನನಗೆ KV ಅಕ್ಷರ ಅವರ ಒಂದು ನಾಟಕದಲ್ಲಿ ಒಂದು ಪ್ರಸಂಗ ಬರುತ್ತೆ. ಆ ನಾಟಕದಲ್ಲಿ ನಡೆದಂಥ ಒಂದು ಘಟನೆಯನ್ನು ಒಂದು ಮತ್ತೊಂದು ಸಲ ಆಡಿ ತೋರಿಸಿ ಅಂದರೆ ಅಲ್ಲಿ ಒಂದು ಹೆಣ್ಣು ಮತ್ತು ಗಂಡು ಜಗಳ ಆಡ್ಕೊಂಡಿರ್ತಾರೆ. ಆ ಜಗಳ ಆಡಿದ್ದನ್ನು ಎಲ್ಲರ ಎದುರು ಇನ್ನೊಂದು ಸಲ ಆಡಿ ತೋರಿಸಿ ಅಂತ ಹೇಳೋ ಒಂದು ಪ್ರಸಂಗ ಬರುತ್ತೆ. ಆ ಎಲ್ಲರ ಎದುರು ಅವರು ಆ ಜಗಳವನ್ನು ಆಡಿ ತೋರಿಸುವಾಗ ನಿಜವಾಗಿ ಆಡಿದ ಜಗಳಕ್ಕಿಂತ ಬೇರೆದೇ ಯಾವುದೋ ಒಂದು ಜಗತ್ತು ಹುಟ್ಟುಕೊಳ್ಳುತ್ತೆ. ಅಂದರೆ ನಾವು ಖಾಸಗಿಯಾಗಿ ಏನು ಜಗಳ ಆಡ್ತೀವೋ ಅದು ಏನು ಮಾತಾಡ್ಕೊಂಡಿರ್ತೀವೋ ಅದನ್ನು ಸಾರ್ವಜನಿಕ ಮಾಡುವ ಹೊತ್ತಿಗೆ ಒಂದು ವಿಚಿತ್ರವಾದ ವಿಶಿಷ್ಟವಾದ ನಮಗೇ ಗೊತ್ತಿಲ್ಲದ ನಮ್ಮ ಒಂದು ಒಳ ಜಗತ್ತು ಹೆಂಗೆ ತೆರ್ಕೊಂಡು ಹೋಗುತ್ತೆ ಅಂತ ಹೇಳೋದನ್ನು ಭಾಳ ಸೊಗಸಾಗಿ ತೋರಿಸಿದ್ದಾರೆ. ಇಲ್ಲೂ ಕೂಡ ನಡೆದದ್ದನ್ನು ನಡೆಯುತ್ತಿರುವಾಗ ಹೇಳ್ತಿರುವಾಗ ಹೋಗುವಾಗ ಅಲ್ಲಿ ವರ್ತಮಾನವನ್ನು ಬೆಳಗುವುದಕ್ಕೆ ಅಂತ ಒಂದು ಭೂತಕಾಲದ ಪ್ರಸಂಗ ಬರುತ್ತೆ. ಈ ವರ್ತಮಾನವನ್ನು ಬೆಳಗುವುದಕ್ಕೆ ಭೂತಕಾಲದ ಒಂದು ಪ್ರಸಂಗ ಬಂದಾಗಲೇ ಒಂದು ಕಥೆಯ ಮೇಲೆ ಒಂದು ವಿಶೇಷ ಬೆಳಕು ಬೀಳುತ್ತೆ ಅನಿಸುತ್ತೆ. ಅಂಥ ವಿಶೇಷ ಬೆಳಕು ಬೀಳುವಂಥ ಕಥೆಗಳು, ಅದು ರೋಹಿಣಿಯ ಕಥೆ ಆಗಿರ್ಬೋದು, ಗುಳೆ ಅಂತ ಹೇಳುವ ಕಥೆಯಲ್ಲಿ ಬರುವ ರೋಹಿಣಿ ಆಗಿರ್ಬೋದು. ಆಮೇಲೆ ಪ್ರತಿಯೊಂದು ಕಥೆಯಿಂದ ಕಥೆಗೆ ಇವರ ಭಾಷೆ ಕೂಡ ಬದಲಾಗ್ತಾ ಹೋಗುತ್ತೆ. ನಾನು ಅಂದ್ಕೊಂಡಿದ್ದೆ 2-3 ಕತೆ ಓದಿ ಇದು ಒಂದು ಕರ್ನಾಟಕದ ಸಾರ್ವತ್ರಿಕ ಭಾಷೆ ಬಳಸಿದ್ದಾರೆ ಅಂತ. ಬಟ್ ಉತ್ತರ ಕರ್ನಾಟಕದ ಭಾಷೆ ಇರುತ್ತೆ, ದಕ್ಷಿಣ ಕನ್ನಡದ ಭಾಷೆಯನ್ನು ಬಳಸ್ತಾರೆ. ಹೀಗೆ ಬೇರೆ ಬೇರೆ ಭಾಷೆಗಳ ಮೂಲಕ ಚಕ್ರ, ನೀಲಿ, ಸುಳಿ, ಕೂಪ, ಸ್ನೇಹ, ಹೀಗೆ ಹಲವು ಕಥೆಗಳಲ್ಲಿ ಕೂಡ ನಮಗೆ ಕಾಣಿಸುವಂಥ ಜಗತ್ತು ಭಿನ್ನ ಆಗ್ತಾ ಹೋಗುತ್ತೆ. ನಾನು ಹೇಳಿದಂಗೆ ಈ ತೃಷೆ ಅಂತ ಹೇಳುವ ಏನಂದರೆ ಯಾಕೆ ಕೊಟ್ಟಿದ್ದಾರೆ ಅಂದರೆ ಪ್ರತಿಯೊಂದು ಕಥೆಯ ಒಂದು ಆಶಯ ಕೂಡ ತೃಷೆ. ಅವನು ಗ್ಲೆನ್ಲಿವೆಟ್ ವಿಸ್ಕಿ ಕುಡಿತಾನೆ ಅಂತ ಹೇಳುವುದಕ್ಕೆ ಕಾರಣ ಅಲ್ಲ. ಆದರೆ ಲೇಖಕ, ಈ ಕಥೆಯ ನಿರೂಪಕ, ಪ್ರತಿ ಒಬ್ಬ ನಿರೂಪಕ ತಾನು ವಾಸಿಸುವಂಥ ಜಗತ್ತು, ಅವನ ಅಧಿಕಾರದ ದಾಹ, ಅವನ ಲೈಂಗಿಕವಾದ ದಾಹ, ಅವನು ಬದುಕನ್ನು ಹೆಚ್ಚು ಹೆಚ್ಚು ಪಡೀಬೇಕು ಅಂತ ಹೇಳುವ ದಾಹ, ಈ ತೃಷೆಯಲ್ಲಿ ಎಲ್ಲ ಕಥೆಗಳು ಮರಳಿ ಪಡೆಯಬೇಕು ಅಂತ ಹೇಳುವ ದಾಹ. ಹೀಗಾಗಿ ಬದುಕನ ದಾಹ, ಪಡೆಯುವ ದಾಹ, ಕುಡಿಯುವ ದಾಹ ಮತ್ತು ಬಿಡುಗಡೆಯ ದಾಹ, ಆ ಬಿಡುಗಡೆಯ ಆದ ನಂತರ ಮತ್ತೆ ಕೂಡುವ ದಾಹ, ಹೀಗೆ ಇದೆಲ್ಲ ಆದ ನಂತರ ಮತ್ತೆ ಕಳೆದುಕೊಳ್ಳುವ ದಾಹ, ಈ ಎಲ್ಲ ದಾಹದ ಅಂಶಗಳು ಈ ಕಥೆಯ ಪ್ರತಿಯೊಂದು ಕಥೆಯಲ್ಲೂ ಇದೆ. ಅದು ಪ್ರತಿಯೊಂದು ಕಥೆಯಲ್ಲೂ ಅಂತರ್ಗತವಾಗಿರುವಂಥ ಸಂಗತಿಗಳು. ಹೀಗಾಗಿ ಈ ಕಥೆಗಳಿಗೆ ಅವರು ತೃಷೆ ಅಂತ ನೀವೇ ಟೈಟ್ಲ್ ಕೊಟ್ಟರೋ ಅಥವಾ ಯಾರು ಕೊಟ್ಟರು ಗೊತ್ತಿಲ್ಲ, ಬಟ್ ಬಹಳ ಸೊಗಸಾಗಿದೆ ಇದು, ಬಹಳ ಹೊಂದಿಕೊಳ್ಳುವಂಥ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ ಅಂತ. ಇದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಒಂದು ಎಲ್ಲ ಕತೆಗೂ ಆರಂಭದಲ್ಲಿ ಒಂದು ಒಪಿನಿಯನ್ ಹಾಕಿದ್ದಾರೆ. ಯಾರೋ ಹಲವಾರು ಲೇಖಕರು, ವಸುಧೇಂದ್ರ ಅಂತ ಹಿಡಿದು ವಿಕಾಸ್ ನೇಗಿಲೋಣಿ ತನಕ ಪ್ರತಿಯೊಬ್ಬರು ಒಂದು ಕಥೆಯನ್ನು ಓದಿ ಅಲ್ಲೊಂದು ಅಭಿಪ್ರಾಯ ಬರೆದಿದ್ದಾರೆ. ನನಗೆ ಇದು ಭಾಳ ಹಿಂದೆ ಇಷ್ಟ ಆಗ್ತಿತ್ತು, ಇತ್ತೀಚೆಗೆ ಈ ಅಭಿಪ್ರಾಯವನ್ನೇ ನಾವು ಮೊದಲು ಓದ್ಬಿಡ್ತೀವೋ ಅಂತ ಭಯ ಆಗುತ್ತೆ. ಹಾಗಾಗಿ ನಾನು ಅಭಿಪ್ರಾಯವನ್ನು ಓದದೆ ಕಥೆಯನ್ನು ಓದಲಿಕ್ಕೆ ಟ್ರೈ ಮಾಡಿದೆ. ಯಾಕಂದರೆ ಎಷ್ಟೋ ವಸುಧೇಂದ್ರ ಬರೆದ ಅಭಿಪ್ರಾಯದಲ್ಲಿ ಅವರು ಕಥೆಗಳ ಬಗ್ಗೆ ಬರೆದಿದ್ದಾರೆ, ಕೆಲವರು ಕಥೆಗಳನ್ನೇ ಬರೆದು ಬಿಟ್ಟಿರ್ತಾರೆ. ಅಲ್ಲಿ ಇವರು 8 ಪುಟದಲ್ಲಿ ಬರೆದಿದ್ದನ್ನು ಅವರು 4 ಸಾಲಲ್ಲಿ ಬರೆದಿರ್ತಾರೆ. ಅಲ್ಲಿಗೆ ಕಥೆಗಳನ್ನು ಓದುವ ಉತ್ಸಾಹ ಹೊರಟೋಗುತ್ತೆ. ಬಹುಶಃ ನನ್ನ ಪ್ರಕಾರ ಕಥೆಗಳನ್ನು ಸೀದಾ ಯಾವುದೇ ಹಿನ್ನುಡಿ ಮುನ್ನುಡಿ ಅಥವಾ ಅಭಿಪ್ರಾಯ ಇಲ್ಲದೆ ಓದುಗರಿಗೆ ಒಪ್ಪಿಸುವುದೇ ಒಳ್ಳೆಯ ಕ್ರಮ ಅಂತ ನನಗೆ ಇದನ್ನು ನೋಡಿದೆ ಅಂತ ಅನ್ನಿಸ್ತು. ಯಾಕಂದರೆ ನಾವೆಲ್ಲೋ ಅವನಿಗೆ ಈ ಕಥೆಯನ್ನು ಓದು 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 ಅಂತೇಳಿ ಅವನ ಮೇಲೆ ಒತ್ತಾಯ ಹೇರ್ತಾ ಹೇರ್ತಾ ಅವನ ನಿರೀಕ್ಷೆ ಒಂದು ಜಾಸ್ತಿ ಮಾಡ್ತೀವಿ ಮತ್ತು ಅವನನ್ನು ಸಣ್ಣವನನ್ನಾಗಿ ಮಾಡ್ತೀವಿ ಅಂತ ಕೆಲವೊಂದು ಕಡೆ ನನಗೆ ಅನ್ಸೋಕ್ಕೆ ಶುರುವಾಗಿದೆ. ಇದು ತಪ್ಪು ಅಂತ ನಾನು ಹೇಳ್ತಿಲ್ಲ, ಯಾಕಂದರೆ ನನಗೆ ನನ್ನ ಪ್ರಕಾರ ಪ್ರತಿಯೊಬ್ಬ ಓದುಗನು ಇವತ್ತು ಬಹಳ ಪ್ರಬುದ್ಧನಾದ ಓದುಗ. ಯಾಕಂದರೆ ಅವನಿಗೆ ಅಕ್ಷರಗಳ ಮೂಲಕ ಮಾತ್ರವಲ್ಲ, ಈಗ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಹೇಳಿದಾಗೆ ದೃಶ್ಯಗಳ ಮೂಲಕ ಮತ್ತು ಬೇರೆ ಬೇರೆ ಮಾಧ್ಯಮಗಳ ಮೂಲಕ ಅನುಭವಗಳು ದಕ್ತಾ ಹೋಗ್ತವೆ. ಎರಡನೇದು, ಸ್ತ್ರೀ ಪಾತ್ರಗಳ ಬಗ್ಗೆ ಬಂದಾಗ ಒಂದು ಅಂಶ ನಾನು ಹೇಳಬೇಕು. ಎಲ್ಲರೂ ಕಾಲವು ಕರುಣಿಸುವ ಆಪ್ಯಾಯಮಾನ ಬೆಸುಗೆಗಳಿಗೆ ಎಷ್ಟೇ ಬದ್ಧರು ಅಂತ ಒಂದು ಮಾತು ಬರುತ್ತೆ. ನಾನು ಇದನ್ನು ವಿವರಿಸೋಕ್ಕೆ ಹೋಗಲ್ಲ. ಸೊ ಇದು ಇದೆಯಲ್ಲ, ಇದನ್ನು ಹೇಗೆ ಸ್ವೀಕಾರ ಮಾಡಬೇಕು? ಇಲ್ಲಿ ಚಿತ್ರಿತರಾದಂಥ ಎಲ್ಲ ಪಾತ್ರಗಳು ಕೂಡ, ಆ ಚಕ್ರ ಕಥೆಯ ರಾಜೇಶ್ವರಿ ಅಂತ ಒಂದು ಪಾತ್ರ ಬರುತ್ತೆ, ಅಥವಾ ಸುಳಿ ಕಥೆಯಲ್ಲಿ ಒಬ್ಬಳು ರೇವತಿಯಿಂದ ಬರ್ತಾಳೆ. ನಾನು ಕಥೆಯನ್ನು ವಿವರಿಸೋದಿಲ್ಲ, ಯಾಕೆ ನೀವು ಕತೆ ಓದಿ. ಅಥವಾ ಅಂಜು ಕಥೆಯಲ್ಲಿ ದೀಪ ಅಂತ ಈ ಪಾತ್ರಗಳಿದಾವಲ್ಲ, ಈ ಪಾತ್ರಗಳೆಲ್ಲ ಒಂದು ರೀತಿಯ ಬಂಧನಕ್ಕೆ ಆಗದೇ ಇರುವಂಥ ಪಾತ್ರಗಳು. ಈ ಬಂಧನದ ಆಚೆಗೆ ನಿಂತು ತಮ್ಮ ಬದುಕನ್ನು ನೋಡುವಂಥ, ತಮ್ಮ ಗೆಳೆಯನನ್ನು ನೋಡುವಂತಹ ಹಾಗೂ ತಮ್ಮ ಭವಿಷ್ಯವನ್ನು ನೋಡುವಂಥ ಈ ಪಾತ್ರಗಳು ಬಹುಶಃ ಒಂದು ಇಡೀ ಸಂಕಲನದಲ್ಲಿ ಅಂಥದ್ದೇ ಪಾತ್ರಗಳಿರೋದು ಒಂದು ಹೊಸತನದ ಸೃಷ್ಟಿ ಅಂತ ನನಗೆ ಅನ್ನಿಸ್ತು. ಇವರ ಒಂದು ಮಾತಿದೆ, ಅವರೇ ಬರೆದಿದ್ದು, ಗತವನ್ನು ಬೆನ್ನಿಗೆ ಕಟ್ಟಿಕೊಂಡು ವರ್ತಮಾನದಲ್ಲಿ ಜೀವವನ್ನು ಅದ್ದಿಸಿ ಭವಿಷ್ಯಗಳ ನಿರ್ಧಾರಗಳಿಗೆ ಕಾಯುತ್ತಿದ್ದ ಅಂತ ಒಂದು ಸಾಲು ಬರುತ್ತೆ. ಇವರೆಲ್ಲ ಕಥೆಗಳು ಅದೇ ಮಾಡ್ತಿರೋದು. ಅಂದರೆ ಒಂದು ಗತವನ್ನು ಬೆನ್ನಿಗೆ ಕಟ್ಟಿಕೊಂಡು ವರ್ತಮಾನದಲ್ಲಿ ಅವನ ಜೀವ ಅದ್ದುತ್ತಾ ಇರುತ್ತೆ, ಭವಿಷ್ಯದ ನಿರ್ಧಾರಗಳಿಗೆ ಅವನು ಕಾಯ್ತಾ ಇರ್ತಾನೆ. ಇದು ಎಲ್ಲ ಕಥೆಗಳು. ಅಂದರೆ ಇಲ್ಲಿ ಮುಖ್ಯವಾಗಿ ನಾನು ಅವ್ರಿಗೆ ಕೂತಾಗ ಹೇಳ್ತಿದ್ದೆ, ಇಲ್ಲಿ ಕತೆ ಇಲ್ಲ ಅಂತೇಳಿ. ನಾವು ಏನು ಸಾಂಪ್ರದಾಯಿಕ ದೃಷ್ಟಿಯಿಂದ ಕತೆ ಅಂತ ಹೇಳ್ತೀವೋ ಅಂತ ಕತೆ ಇಲ್ಲ. ಇಲ್ಲಿರೋದು ಅನುಭವಗಳು. ಅನುಭವಗಳನ್ನು ಅವರು ಕಟ್ಟಿಕೊಡ್ತಾ ಹೋಗೋದಕ್ಕೆ ಬೇರೆ ಬೇರೆ ಸನ್ನಿವೇಶಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ತನ್ನ ಅನುಭವವನ್ನು ಹಾಕ್ತಾ ಹೋಗ್ತಾರೆ. ಆ ಪಾತ್ರಗಳ ಅನುಭವವನ್ನು ಅಲ್ಲಿ ನಮ್ಮ ಮುಂದೆ ಇಡ್ತಾ ಹೋಗ್ತಾರೆ. ಹೀಗಾಗಿ ಈ ಕತೆಗಳನ್ನು ನಾನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕತೆ ಹೀಗಿದೆ ಅಂತ ಹೇಳೋದಕ್ಕೆ ಅಲ್ಲಿ ಆ ಥರ ಹೇಳಬಹುದಾದ ಕತೆಗಳಿಲ್ಲ, ಅನುಭವಿಸಬಹುದಾದ ಕತೆಗಳು ಮಾತ್ರ ಇವೆ. ಅದು ಓದಿದಾಗ ನೀವು ಮನಸ್ಸಲ್ಲಿ ಒಟ್ಟಾರೆಯಾಗಿ ಏನು ಹುಟ್ಕೊಳ್ಳುತ್ತೋ ಅದೇ ಇದು ಇಲ್ಲಿರುವ ಕತೆಗಳು ಅಂತ. ಯಾವುದು ಕಥೆಯಾಗಲಿಕ್ಕೆ ಸಾಧ್ಯವಿಲ್ಲವೋ ಅದು ಅನುಭವ ಆಗುತ್ತೆ. ಆ ಅನುಭವ ಆಗಿದೆ ಇಲ್ಲಿ. ಆಮೇಲೆ ಇಲ್ಲಿ ಎಲ್ಲ ಕತೆಗಳಲ್ಲೂ ಸ್ಥಾಯಿಯಾಗಿರುವ ನನಗೆ ಇಷ್ಟವಾದ ಒಂದು ಅಂಶ ಏನಂದರೆ, ಎಲ್ಲ ಕತೆಗಳು ಬರುತ್ತೆ, ಅದು ನಿಮ್ಮ ವೈಯಕ್ತಿಕ ಆಸಕ್ತಿಯೂ ಹೌದು ಅಂತ ಅಂದ್ಕೋತೀನಿ. ಒಂದು ಸಂಗೀತ, ಬೇರೆ ಬೇರೆ ಸಂಗೀತಗಾರರು ಅಲ್ಲಿ ಬಂದು ಹಾಡ್ತಾರೆ, ಅವರ ಹಾಡು ಕೇಳಿಸ್ತಾ ಇರುತ್ತೆ. ಬೇರೆ ಅದು ಮಹಾರಾಷ್ಟ್ರದ ಸಂಗೀತಗಾರರಾಗಿರ್ಬೋದು, ತೆಲುಗಿನವರಾಗಿರ್ಬೋದು, ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಸಂಗೀತಗಾರರಾಗಿರ್ಬೋದು, ಎಲ್ಲರ ಹಾಡುಗಳು ಪ್ರತಿಯೊಂದರಲ್ಲೂ ಅದು ಬರ್ತಾ ಇರುತ್ತೆ. ಆಮೇಲೆ ರುಚಿ ರುಚಿಯಾದ ವಿದೇಶಿ ಮದ್ಯಗಳು ಬರ್ತವೆ. ಆಮೇಲೆ ಒಂದು ಸಂಭ್ರಮ ಇದೆ ಎಲ್ಲ ಕಥೆಗಳಲ್ಲಿ. ಆ ಸಂಭ್ರಮವನ್ನು ಸ್ವಲ್ಪ ಮೆಟ್ಟುವುದಕ್ಕೆ ಒಂದು ವಿಷಾದ ಇದೆ. ಹಾಗೂ ಅಲ್ಲಲ್ಲಿ ಬಹಳ ಧೀಮಂತವಾದ ವಾಕ್ಯಗಳು ಎದುರಾಗ್ತವೆ. ಈ ಕಥೆಯ ಹೊರಗೆ ನಿಲ್ತವೆ ಅಂತ ಹೇಳಿದರೂ ತಪ್ಪಿಲ್ಲ, ಬಟ್ ಅಂಥ ವಾಕ್ಯಗಳನ್ನು ಓದಲಿಕ್ಕೆ ಖುಷಿಯಾಗುತ್ತೆ. ಉದಾಹರಣೆಗೆ ಒಂದು ಸಾಲು, ಬಹುಕಾಲ ದೇನಿಸಿದ ಮೇಲೆ ಹೊಳೆಯುವ ಬದುಕು ಮಿನುಗಲೇಬೇಕೆಂದಿಲ್ಲ ಅಂತ. ಇದು ಸ್ವಲ್ಪ ಹೊತ್ತು ಆಲೋಚನೆ ಮಾಡೋ ಥರ ಮಾಡುತ್ತೆ ಈ ಥರದ ವಾಕ್ಯಗಳು. ಅವು ಅಷ್ಟು ಸುಲಭವಾಗಿ ನಾವು ಒಳಗೆ ಹೋಗಲ್ಲ, ಬಟ್ ಅದು ನಮ್ಮನ್ನು ಯೋಚನೆ ಮಾಡುವಂತೆ ಮಾಡುತ್ತೆ. ಹೀಗಾಗಿ ಇಲ್ಲಿಯ ಕಥೆಗಳ ಮೂಲಕ ಒಂದು ತನ್ನದೇ ಆದ ಜಗತ್ತನ್ನು ಕಟ್ಟಿಕೊಟ್ಟಂತಹ ಸಂತೋಷ್ ಅನಂತಪುರ್ ಮತ್ತು ಅವರ ಕಥೆಗಳಿಗೆ ಅಭಿನಂದನೆಗಳನ್ನು ಹೇಳ್ತಾ, ಈ ಕಥಾ ಸಂಕಲನ ಬಹುಶಃ ನಿಮ್ಮ ಹಿಂದಿನ ಕಥೆಗಳಿಗೆ, ಕಡಲೆಬೇಳೆ ಕಥೆಗೆ ಹೋಲಿಸಿದರೆ ನಿಮ್ಮ ಮತ್ತೊಂದು ಹೆಜ್ಜೆ. ಅಲ್ಲಿಯ ಕಥೆಗಳಲ್ಲಿ ಗ್ರಾಮೀಣ ಪರಿಸರ ಜಾಸ್ತಿ ಇತ್ತು, ಇಲ್ಲಿ ನಗರ ಪರಿಸರ ಜಾಸ್ತಿ ಇದೆ, ನಗರದ ಒಳಸುಳಿಗಳಿವೆ. ಹೀಗಾಗಿ ಇದು ನನಗೆ ಬೇರೆ ಬೇರೆ ಕಾರಣಕ್ಕೆ ಇಷ್ಟ ಆಯಿತು ಅಂತ ಹೇಳಿ ನಿಮಗೆ ಅಭಿನಂದನೆಗಳು ಹೇಳ್ತೀನಿ. ಎರಡನೇದು ನಾನು ಮಾತಾಡಬೇಕಾಗಿರೋದು ಗುರುಪ್ರಸಾದ್ ಕಾಗಿನೆಲೆಯವರ ಐದನೇ ಕಾದಂಬರಿ ಸತ್ಕುಲ ಪ್ರಸೂತ ಅಂತ. ಸತ್ಕುಲ ಪ್ರಸೂತ ಅಂತೇಳಿ ಹೆಸರೇ ಸ್ವಲ್ಪ ವ್ಯಂಗ್ಯವಾಗಿ ಅನಿಸ್ತದೆ, ಈಗ ಕೇಳಿಸುತ್ತೆ. ಈಗ ಈ ಸತ್ಕುಲ ಅಂದರೆ ಏನು? ಈ ಕುಲಗಳೇ ಸತ್ತು ಹೋಗಿರುವಾಗ ಸತ್ಕುಲ ಅಂತ ಹೇಳುವಾಗ ಸ್ವಲ್ಪ ಅದನ್ನು ಹೇಗೆ ನಾವು ಗ್ರಹಿಸಬೇಕು ಅಂತ ಗೊತ್ತಾಗಲ್ಲ. ಅದು ಭಾಳ ಕಿವಿಗೆ ಮತ್ತು ಮನಸ್ಸಿಗೆ ಘಾಸಿ ಉಂಟು ಮಾಡುವಂಥ ಪದ ಇವತ್ತು ಸತ್ಕುಲ ಅಂತ ಹೇಳೋದ್ರೆ ಏನು ಅಂತ. ಆದರೆ ಪ್ರತಿಯೊಂದು ಪದವನ್ನು ಕೂಡ ಲೇಖಕ ತನ್ನ ಕಾದಂಬರಿಯಲ್ಲಿ ಹೇಗೆ ತರ್ತಾನೆ ಮತ್ತು ಆ ಪದವನ್ನು ಬಳಸಿಕೊಂಡು ಏನನ್ನು ಹೇಳ್ತಾನೆ ಅಂತ ಹೇಳೋದು ಭಾಳ ಮುಖ್ಯ ಆಗುತ್ತೆ. ಭಾಳ ಶಿಸ್ತಿನ ಕಾದಂಬರಿಕಾರರಾದಂತಹ, ಅಂದರೆ ಅಂಕಿತಾ ಪ್ರಕಾಶ್ ಅವರ ದೃಷ್ಟಿಯಲ್ಲಿ ಭಾಳ ಶಿಸ್ತು. ಅವರಿಗೆ ಕಾದಂಬರಿ ಕೊಟ್ಟು 6 ತಿಂಗಳು 7 ತಿಂಗಳು ಆಯಿತು. ನಾವು ಬಿಡುಗಡೆಗೆ 5-6 ದಿನ ಮುಂಚೆ ಕೊಡ್ತೀನಿ, ಅವರು 6 ತಿಂಗಳು ಮುಂಚೆ ಕೊಟ್ಟಿದ್ದಾರೆ. ಹೀಗಾಗಿ ಭಾಳ ಶಿಸ್ತಿನ ಕಾದಂಬರಿಕಾರರು, ಭಾಳ ಅಧ್ಯಯನ ಮಾಡ್ತಾರೆ, ಭಾಳ ಹುಡುಕಾಟ ಮಾಡ್ತಾರೆ, ಬಹಳಷ್ಟು ಮಂದಿಯಿಂದ ಕಥೆಯನ್ನು ಓದಿಸ್ತಾರೆ ಅವರು. ಹಾಗಾಗಿ ಹಾಗೆ ಅವರ ಕಥೆಯಲ್ಲಿ ಒಂದು ನಿರುದ್ವಿಗ್ನವಾದ ಶೈಲಿ ಇರುತ್ತೆ. ಯಾವುದೇ ಕಥೆಯನ್ನು ಹೇಳಿದರೂ ಕೂಡ ಅವರು ಅದನ್ನು ತೀರಾ ಉದ್ವಿಗ್ನರಾಗದೆ ಬಹಳ ಸಂಯಮದಿಂದ ಹೇಳುವಂಥ ಒಂದು ಶೈಲಿಯನ್ನು ಅಳವಡಿಸ್ಕೊಳ್ತಾರೆ. ಸೊ ಅವರ ಮೃದುವಚನದಷ್ಟೇ ಅವರ ಕಾದಂಬರಿ ಕೂಡ ಮೃದುವಾಗಿರುತ್ತೆ. ಅಂತರಂಗದಲ್ಲಿ ಒಂದು ಜ್ವಾಲಾಮುಖಿ ಇದ್ದರೆ ಕೂಡ ಅದನ್ನು ಅವರು ಬಹಳ ಸಭ್ಯವಾದ ಸಜ್ಜನವಾದ ಪದಗಳಿಂದ ಹೇಳೋಕ್ಕೆ ಪ್ರಯತ್ನ ಪಡ್ತಾರೆ. ಅವ್ರ ಧ್ವನಿ ಎತ್ತರಿಸೋದು ಅಂತ ಭಾಳ ನಾನು ನೋಡಲೇ ಇಲ್ಲ. ಧ್ವನಿ ಎತ್ತರಿಸುವಂಥ ಕಾದಂಬರಿಗಳನ್ನು ಅವರು ಯಾವ ಕಾದಂಬರಿಯಲ್ಲೂ ಅದಿಲ್ಲ. ಈಗ ಸತ್ಕುಲ ಪ್ರಸೂತ ಅಂತ ಹೇಳುವ ಕಾದಂಬರಿಯನ್ನು ನಾವು ನೆನಪಿಸಿಕೊಂಡಾಗ ನಮಗೆ ಭಾರತೀಯ ಸಂಸ್ಕೃತಿ ಅಥವಾ ಈ ಭಾಷೆಯಿಂದ ನಮಗೆ ಹೊಳೆಯುವಂಥದ್ದು ಯಾರು ಸತ್ಕುಲ ಪ್ರಸೂತರು ಅಂತ ಗೊತ್ತಿದೆ ನಮಗೆ. ಸತ್ಕುಲ ಪ್ರಸೂತ ಆಗ್ತೀಯ ಅಂತೇಳಿ ನಮ್ಮ ಗರುಡ ಪುರಾಣದಲ್ಲಿ ಒಂದು ಕಡೆ ಬರುತ್ತೆ, ನೀನು ಪುಣ್ಯವನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಸತ್ಕುಲ ಪ್ರಸೂತನಾಗಿ ಹುಟ್ಟುತ್ತೀಯ ಅಂತೇಳಿ. ಇವರು ಅದನ್ನು ಇಟ್ಕೊಂಡು ಹೇಗೆ ಅದು ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಮದುವೆಯ ಜಗಳಕ್ಕೆ ಕಾರಣ ಆಗ್ಬೋದು ಅಥವಾ ಒಂದು ವಾಗ್ವಾದಕ್ಕೆ ಕಾರಣ ಆಗ್ಬೋದು, ಇದನ್ನು ಭಾಳ ಸೊಗಸಾಗಿ ಬರ್ದಿದ್ದಾರೆ. ನಾನು ಇದನ್ನು ಓದ್ತಾ ಓದ್ತಾ ನಾನು ಮಾಧ್ವ ಆಗಿ ಹೋದೆ ಅಂತ ಅನಿಸುತ್ತೆ ಎಲ್ಲೋ ಒಂದು ಕಡೆ. ಸೊ ಸತ್ಕುಲ ಪ್ರಸೂತ ಆಗೋದೆ ಅಂತ ಅನ್ಸೋಕೆ ಶುರುವಾಯಿತು. ಅಷ್ಟು ಅಷ್ಟು ತೀವ್ರವಾಗಿ ಈ ಕಾದಂಬರಿಯಲ್ಲಿ ಅದನ್ನು ಅವರು ಚರ್ಚೆ ಮಾಡ್ತಾ ಹೋಗಿದ್ದಾರೆ. ಮಾಧ್ವ ಮನೆತನಕ್ಕೆ ಸೇರಿದ ಬಂಗಾರಕೇರಿ ಅನಂತಕೃಷ್ಣ ಅಂತ ಒಬ್ಬ ವ್ಯಕ್ತಿ, ಆತ ಮದುವೆ ಆಗುವ ಸ್ಮಾರ್ತ ಕುಲದ ನರ್ಮದಾ ಅಂತ ಹೇಳುವ, ಬಹುಶಃ ಯಾರಿಗೂ ಹೆಚ್ಚಿನವರಿಗೆ ಅರ್ಥ ಆಗಲಿಕ್ಕಿಲ್ಲ, ಸ್ಮಾರ್ತ ಅದೊಂದು ಉಪಪಂಗಡ. ಸ್ಮಾರ್ತ ಪಂಗಡಕ್ಕೆ ಸೇರಿದಂಥ ನರ್ಮದಾ ಅಂತ ಹೇಳುವ ಮಗಳು ಅಕ್ಷರ, ಅವಳನ್ನು ಮಾರ್ಮನ್ ಅಂತ ಹೇಳುವ, ಈ ಇಂಡಿಯಾದಲ್ಲಿ ಇಲ್ಲ, ಯುರೋಪಿಯನ್ ಅಥವಾ ಅಮೇರಿಕಲ್ಲಿ ಕಾಣಿಸುವಂಥ ಮಾರ್ಮನ್ ಎಂಬ ಜನಾಂಗಕ್ಕೆ ಸೇರಿದ ಒಬ್ಬ ಕೆವಿನ್ ಅಂತ ಹೇಳುವ ಹುಡುಗ ಮದುವೆ ಆಗುವ ಒಂದು ಕತೆ ಇದು. ಆ ಮದುವೆ ನಡೆಯುತ್ತೋ ಇಲ್ಲವೋ, ಅವರಿಬ್ಬರು ಮದುವೆ ಆಗುವುದಕ್ಕೆ ಏನೇನು ಅಡ್ಡಿ ಆತಂಕಗಳಿದ್ದಾವೆ, ಆ ಮದುವೆಯ ಹಿಂದಿನ ತಾತ್ವಿಕ ಸಂಘರ್ಷ ಏನು ಅಂತ. ಅಂದರೆ ಒಂದು ಮದುವೆ ಇದೆಯಲ್ಲ, ಇದು ಹೇಗಿದೆ ಅಂದರೆ, ಈ ಕಥೆಯಲ್ಲಿ ಅವರು ಎಷ್ಟು ಚೆನ್ನಾಗಿ ತಂದಿದ್ದಾರೆ ಅಂದರೆ ಗುರುಪ್ರಸಾದ್ ಮಾಧ್ವರು ಅಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಇಲ್ಲಿ ಬರುವಂಥ ಮಾಧ್ವರ ವಿವರಗಳನ್ನು ಓದಿದಾಗ ನನಗೆ ಭಾಳ ಆಶ್ಚರ್ಯಕರವಾಗಿ ನಾನೊಂದು ಪ್ರಿಂಟ್ ಮಾಡ್ಕೊಂಡು ಬಂದಿದ್ದೆ ಈ ಒಂದು, ಯಾಕಂದರೆ ಇವತ್ತು ಕಡಿಮೆ ಮಾತಾಡಬೇಕು ಅಂತೇಳಿ. ಅದರ ಮಧ್ಯೆ ಏನಾಯ್ತಂದರೆ, ಇದು ಪ್ರಿಂಟ್ ಮಾಡ್ಕೊಂಡು ಬಂದಿದ್ದನ್ನು ಹಿಂದ್ಗಡೆ ನೋಡಿದರೆ ಮಧ್ವ ಮಾರ್ಕ್ಸ್ ಎಕ್ಕುಂಡಿ ಅಂತ ಒಂದು ವಯನಿಕೆ ಬರೆದ ಲೇಖನಗಳ ಹಿಂದೆ ಪ್ರಿಂಟ್ ಆಗಿದೆ ಅದು. ಸೊ ಈ ಮಧ್ವ ಕತೆಗೂ ಈ ಮಧ್ವ ಮಾರ್ಕ್ಸ್ ಎಕ್ಕುಂಡಿಗೂ ಏನು ಸಂಬಂಧ ಗೊತ್ತಿಲ್ಲ, ಬಟ್ ಮಾರ್ಕ್ಸ್ ಬಗ್ಗೆ ಬರೆಯುವಾಗ ಮಧ್ವ ಮತ್ತು ಮಾರ್ಕ್ಸ್ ಎರಡನ್ನೂ ಕೂಡ ಸಮನ್ವಯದಲ್ಲಿ ನೋಡಿದವರು ಎಕ್ಕುಂಡಿ ಅಂತ ವಯನಿಕೆ ಹೇಳ್ತಾ ಇದ್ರು. ಅದು ಕಾಕತಾಳೀಯವಾಗಿ ಇಲ್ಲಿ ಬಂದುಬಿಟ್ಟಿದೆ. ಸೊ ಇಲ್ಲಿ ಅವರು ಕೊಡುವಂಥ ಮಾಧ್ವ ಸಂಪ್ರದಾಯದ ವಿವರಗಳು, ಒಳ ವಿವರಗಳು, ಅದರ ಮೂಲಕ ಹುಟ್ಟುವಂಥ ಚರ್ಚೆ ಬಹಳ ಸೊಗಸಾಗಿ TN Sitaram ಅವರ ಸೀರಿಯಲ್ ಹೋದಂಗೆ ಹೋಗುತ್ತಿದ್ದು ಮಾತುಕತೆಗಳು. ಎರಡು ವಾಗ್ವಾದಗಳಲ್ಲಿ, ವಾದ ವಿವಾದಗಳಲ್ಲಿ, ಎರಡು ಸವಾಲು ಮತ್ತು ಪಾಟಿ ಸವಾಲುಗಳಲ್ಲಿ ಭಾಳ ಸೊಗಸಾಗಿ ಓದಿಸ್ಕೊಂಡು ಹೋಗುತ್ತೆ. ಇದು ಓದ್ತಾ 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 ಈ ಕಾದಂಬರಿ ಒಳಗೆ ನೀವು ಇಳೀತಾ ಹೋಗುವ ರೀತಿ ಭಾಳ ಸೊಗಸಾಗುತ್ತೆ. ಇದರಲ್ಲಿ ಕೊನೆಯಲ್ಲಿ ಅಂದರೆ ಒಂದು ಕುತೂಹಲ ಇಟ್ಕೊಂಡಿರ್ತಾರೆ. ಅದು ಎಲ್ಲರ ಜೀವನದಲ್ಲೂ ಎಲ್ರಿಗೂ ಆಸಕ್ತಿ ಹುಟ್ಟುವಂಥ ಪ್ರಶ್ನೆ ಅಂದರೆ ಮದುವೆ ಆಗುತ್ತಾ ಇಲ್ವಾ ಸರ್ ಕೊನೆಗೆ ಅಂತ. ಆ ಪ್ರಶ್ನೆಯನ್ನು ಇಟ್ಟುಕೊಂಡು ಇವರು ಇದನ್ನು ಚರ್ಚೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಮದುವೆ ಆಗುತ್ತಾ ಇಲ್ವೋ ಅಂತ ನಾನು ಹೇಳಲ್ಲ, ಆದರೆ ಆ ಮದುವೆ ಆಗ್ತದಾ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ ನಿಮಗೊಂದು ಮದುವೆ ಆಗಲೇಬೇಕು. ಅಷ್ಟು ವಿವರಗಳಿವೆ ಇಲ್ಲಿ. ಅಷ್ಟು ವಿವರಗಳ ಮೂಲಕ ಅವರು ಹೇಳ್ತಾ ಹೋಗ್ತಾರೆ. ಆ ಮಾಧ್ವ ವಿವರಗಳು ಯಾಕೆ ನನಗೆ ಡೌಟ್ ಬಂತಂದರೆ ಅದು ಓದಿ ಬರುವಂಥದ್ದಲ್ಲ. ಮಾರ್ಮನ್ ಜನಾಂಗದ ವಿವರಗಳು ಅವರು ವಿಕಿಪೀಡಿಯಾದಲ್ಲಿ ಓದಿ ಹೆಕ್ಕಿದ್ದು, ಆದರೆ ಮಾಧ್ವ ವಿವರಗಳು ಅನುಭವದಿಂದ ಬಂದದ್ದು ಅಂತ ಗೊತ್ತಾಗುತ್ತೆ. ಯಾಕಂದರೆ ಅಲ್ಲಿರುವ ಸಣ್ಣ ಸಣ್ಣ ವಿವರಗಳು ನಾವು ಓದಿದಾಗ ಗೊತ್ತಾಗುತ್ತಲ್ಲ, ಆ ಥರದ ವಿವರಗಳಿವೆ. ಈ ಇಡೀ ಕಾದಂಬರಿ ಇದೆಯಲ್ಲ, ಇದು ರಚನೆಯ ದೃಷ್ಟಿಯಿಂದ ಬಹಳ ಕುತೂಹಲಕಾರಿಯಾಗಿದೆ. ಯಾಕಂದರೆ ಈ 257 ಪುಟಗಳ ಕಾದಂಬರಿಯಲ್ಲಿ ಸುಮಾರು 40 ಪುಟಗಳಷ್ಟು ವಿವರಗಳಿರ್ಬೋದು. ಉಳಿದ 210-15 ಪುಟಗಳು ಕೇವಲ ಸಂಭಾಷಣೆಯಲ್ಲಿ ಸಾಗ್ತಾ ಹೋಗುತ್ತೆ. ಸಂಭಾಷಣೆಯಲ್ಲಿಯೇ ಒಂದು ಕಾದಂಬರಿಯನ್ನು ಬರೆಯೋದು ಅಂತ ಹಲವಾರು ಲೇಖಕರ ಬಗ್ಗೆ ನಮ್ಮ ಎಸ್ ದಿವಾಕರ್ ಆಗಲೇ ಹಲವಾರು ಪುಸ್ತಕಗಳಲ್ಲಿ ಅಂದರೆ ಈ ಥರದ ವಿಶಿಷ್ಟ ಕೃತಿಗಳ ಬಗ್ಗೆ ನಮಗೆ ಹೇಳಿದ್ದಾರೆ. ಅಂದರೆ ಬರೀ ಸಂಭಾಷಣೆಯಲ್ಲೇ ಒಂದು ಕಾದಂಬರಿ ಕಟ್ಕೊಳ್ಳೋದು ಇಂಗ್ಲೀಷಲ್ಲಿದೆ, ಬೇರೆ ಬೇರೆ ಭಾಷೆಯಲ್ಲಿದೆ, Kannada ದಲ್ಲೂ ಹಳೆಯ ಕೆಲವು ಕಾದಂಬರಿಗಳಿರುತ್ತೆ ಪತ್ತೇದಾರಿ ಕಾದಂಬರಿಗಳಲ್ಲಿ. ಆದರೆ ಇಲ್ಲಿ ಆ 10-12 ಪುಟ ಬಿಟ್ಟರೆ ಇಡೀ ಕಾದಂಬರಿ ಮಾತುಕತೆಯಲ್ಲೇ ಹೊರಟೋಗುತ್ತೆ. ಅಂದರೆ ನಿರೂಪಕ ಮತ್ತು ಅವನ ದೊಡ್ಡಪ್ಪನ ಮಾತುಕತೆ ಇರ್ಬೋದು, ಆ ನಿರೂಪಕ ಮತ್ತು ಅವನ ಮಾವ ಮಾತಾಡೋದು, ನಿರೂಪಕ ಅವನ ಹೆಂಡತಿ, ಹೆಂಡತಿ ಮತ್ತು ಮಗಳು, ಮಗಳು ಮತ್ತು ಆ ಕೆವಿನ್, ಹೀಗೆ ಅವರಿಬ್ಬರ ಓತಪ್ರೋತವಾದ ಒಂದರ ಹಿಂದೆ ಬರುವಂಥ, ಅಂದರೆ ಪ್ರತಿಯೊಬ್ಬರಿಗೂ ಪ್ರತಿ ಕ್ಷಣದಲ್ಲೂ ಒಂದು ಪ್ರಶ್ನೆ ಹುಟ್ಟುತ್ತಾ ಇರುತ್ತೆ. ಆ ಪ್ರಶ್ನೆಗೊಂದು ಉತ್ತರ ಬರುತ್ತೆ, ಉತ್ತರಕ್ಕೊಂದು ಪ್ರಶ್ನೆ ಹುಟ್ಟುತ್ತಾ ಹೋಗುತ್ತೆ. ಹೀಗೆ ಒಂದು ಮಾತುಕತೆಯಲ್ಲೇ ಇಡೀ ಕಾದಂಬರಿ ನಡೀತಾ ಹೋಗುತ್ತೆ. ಇದರ ಒಂದು ದೊಡ್ಡ ಅಡ್ವಾಂಟೇಜ್ ಅಂದರೆ, ಮಾತುಕತೆಯಲ್ಲಿ ಒಂದು ಕಥೆಯನ್ನು ಕಟ್ಟಿದಾಗ ಅದರ ತಾತ್ವಿಕ ವಿವೇಚನೆಗೆ ಇದೆಯಲ್ಲ, ಅದು ತಾತ್ವಿಕತೆ ಇದೆಯಲ್ಲ, ಅದು ಲೇಖಕನದ್ದು ಆಗಿರಬೇಕಾಗಿಲ್ಲ ಅಂತ, ಆಯಾ ಪಾತ್ರಗಳದ್ದಾಗಿರ್ಬೋದು ಅಂತ. ಇದು ಒಂದು ರೀತಿಯಲ್ಲಿ ಲೇಖಕ ಬಹಳ ಸರಳೀಕರಿಸಿಕೊಳ್ಳುವ ಕ್ರಮವೂ ಹೌದು, ಬಹಳ ಕಷ್ಟವಾಗಿ ಇದನ್ನು ಸಾಧಿಸುವುದು ಅಷ್ಟು ಸುಲಭ ಅಲ್ಲ ಇದು. ಆ ರೀತಿಯಲ್ಲಿ ಇಡೀ ಮಾತುಕತೆಯಲ್ಲೇ ಎಲ್ಲ ಇದನ್ನು ಮಾತಿನ ಮಹಾತ್ಮೆ ಅಂತ ಕರೆಯಕ್ಕೆ, ಅಂದರೆ ಮಾತಲ್ಲೇ ಹುಟ್ಟಿ ಮಾತಲ್ಲೇ ಸಾಯುವಂತಹ ಹಲವು ಹಲವು ಘಟನೆಗಳು ಈ ಕಾದಂಬರಿಯಲ್ಲಿ ಮತ್ತೆ ಮತ್ತೆ ಬರ್ತಾ ಹೋಗುತ್ತೆ. ಈ ಕಾದಂಬರಿಯ ಯಶಸ್ಸು ಏನಿದೆ ಅಂದರೆ, ಒಂದು ಪಾಪ್ಯುಲರ್ ಸಿನಿಮಾದ ಫಾರ್ಮ್ಯಾಟ್ ಇಟ್ಕೊಂಡಿದ್ದಾರೆ ಅವರು. ಹಿಂದಿ ಸಿನಿಮಾಗಳಲ್ಲಿ ಇದೆಯಲ್ಲ, ಒಂದು ಹುಡುಗ ಹುಡುಗಿ ಭೇಟಿಯಾಗ್ತಾರೆ, ಅವರ ಮದುವೆಗೆ 108 ಅಡ್ಡಿಗಳು ಬರ್ತವೆ. ಕೊನೆಯಲ್ಲಿ ಆ ಮದುವೆ ಎಲ್ಲಿ ನಡೆಯುತ್ತೆ ಅಂದರೆ ಯಾವುದಾದ್ರೊಂದು ಹಡಗಲ್ಲಿಯೋ ಕ್ರೂಸಲ್ಲಿಯೋ ಅಥವಾ ಯಾವುದೋ ದ್ವೀಪದಲ್ಲಿಯೋ ಭಾಳ ಅದ್ಧೂರಿಯಾಗಿ ನಡೆಯುತ್ತೆ. ಅಲ್ಲಿ ನಡೆಯೋ ತನಕನೂ ಅಲ್ಲಿ ಹಲವಾರು ಕ್ಲೈಮ್ಯಾಕ್ಸ್ಗಳು, ಆ್ಯಂಟಿ ಕ್ಲೈಮ್ಯಾಕ್ಸ್ಗಳು, ಹೊಡೆದಾಟಗಳು, ಬಡದಾಟಗಳು, ಇಲ್ಲಿ ಹೆಂಗೆ ಮಾತಲ್ಲಿ ನಡೆಯುತ್ತೋ ಅಲ್ಲಿ ನಿಜವಾಗಿ ನಡೆಯುತ್ತೆ. ಈ ಥರದ ಒಂದು ಒಳ್ಳೆಯ ಫಾರ್ಮ್ಯಾಟ್ ಇದೆ ಇಲ್ಲಿ. ಬಹಳ ಒಳ್ಳೆಯ ಹುಡುಗ, ಬಹಳ ಒಳ್ಳೆಯ ಹುಡುಗಿ, ಇಬ್ಬರು ಜ್ಞಾನಿಗಳು, ಇಬ್ಬರು ಓದಿಕೊಂಡವರು, ಇಬ್ಬರಿಗೂ ತಂದೆ ತಾಯಿಗಳ ಮೇಲೆ ಪ್ರೀತಿ ಇದೆ. ಅಂಥ ಸಂದರ್ಭದಲ್ಲಿ ಅವರು ಮದುವೆ ಆಗಬೇಕಾದ್ರೆ ಎದುರಿಸಬೇಕಾದ, ಇವರ ಕಥೆಯಲ್ಲಿ ಹೇಗೆ ಭೂತಕಾಲ ಬರುತ್ತೋ ಇಲ್ಲಿ ತನ್ನ ಹಿನ್ನೆಲೆಯಿಂದ ಉಂಟಾಗಬಹುದಾದ ತೊಂದರೆಗಳು, ಅಡಚಣೆಗಳು, ಇಡೀ ಅವರನ್ನು ಕಾಡ್ತಾ ಹೋಗುವಂಥ ಧರ್ಮ, ಆ ಧಾರ್ಮಿಕತೆಯನ್ನು ಹೇಗೆ ಪ್ರಶ್ನೆ ಮಾಡ್ಬೋದು ಅಂತ. ಇದು ನನಗೆ ಇದರಲ್ಲಿ ಕಾಣಿಸಿದ್ದೇನೆಂದರೆ ಒಂದು ಮಾತು ಬರುತ್ತೆ, ಭಾಳ ಚೆನ್ನಾಗಿದೆ ಅದು. ಸಂಸ್ಕಾರದಲ್ಲಿ ಒಂದು ಮಾತು ಬರುತ್ತಲ್ಲ, ನಾನು ಬ್ರಾಹ್ಮಣ್ಯವನ್ನು ಬಿಟ್ಟರು ಬ್ರಾಹ್ಮಣ್ಯ ನನ್ನನ್ನು ಬಿಡಲಿಲ್ಲ ಅಂತ. ಈ ಕಥೆಯಲ್ಲಿ ಒಂದು ಬರುತ್ತೆ, ಬ್ರಾಹ್ಮಣ್ಯ ನನ್ನನ್ನು ಬಿಟ್ಟರು ನಾನು ಬ್ರಾಹ್ಮಣ್ಯವನ್ನು ಬಿಡಲಿಲ್ಲ ಅಂತ. ಅಂದರೆ ಇವರ ಮಠದವರು ಇವರನ್ನು ಬಹಿಷ್ಕಾರ ಮಾಡ್ತಾರೆ, ಇವ್ರ ತಂದೆ ಇವರಿಗೆ ಈ ನಿರೂಪಕನನ್ನು ಘಟಶ್ರಾದ್ದ ಮಾಡಿ ನೀನು ಸತ್ತು ಹೋದೆ ಅಂತ ಘೋಷಿಸ್ತಾರೆ. ಅದಾದ ನಂತರ ಕೂಡ ಇವನು ನಾನು ಆ ಧರ್ಮದ ಪ್ರಕಾರವೇ ಮದುವೆ ನಡೀಬೇಕು ಅಂತ ಇವರಿಬ್ಬರು ಬಯಸೋದಿದೆಯಲ್ಲ, ಇದನ್ನು ಇಲ್ಲಿ ಒಂದು ಕಡೆ ಅವರು ಬಹಳ ಮುಖ್ಯವಾದ ಪ್ರಶ್ನೆ ಇರ್ತಾರೆ, ನಾನು ಕೂಡ ಒಬ್ಬ ರೇಸಿಸ್ಟ್ ಇರ್ಬೋದೇ ಅಂತ. ಈ ಕಥೆಯ ಒಂದು ಘೋಷವಾಕ್ಯ ಅಥವಾ ಆತ್ಮದ ವಾಕ್ಯ ಏನಂದರೆ, ಅಂತಿಮವಾಗಿ ಎಲ್ಲ ಚರ್ಚೆಯನ್ನು ಮಾಡಿದ ನಂತರವೂ, ಎಲ್ಲ ಮಾತುಕತೆಯನ್ನು ಆಡಿದ ನಂತರವೂ, ಎಲ್ಲ ಜಗಳದ ನಂತರವೂ, ಎಲ್ಲ ಹೊಂದಾಣಿಕೆಯನ್ನು ಮಾಡಿಕೊಂಡ ನಂತರವೂ, ಎಲ್ಲ ಸಮನ್ವಯವನ್ನು ಒಪ್ಪಿಕೊಂಡ ನಂತರವೂ ನಾನು ಅಂತರಂಗದಲ್ಲಿ ರೇಸಿಸ್ಟ್ ಇರ್ಬೋದೋ, ನನ್ನಲ್ಲಿ ಜಾತೀಯತೆಯ ಅಂಶ ಉಳ್ಕೊಂಡಿದೆಯೋ, ನನ್ನಲ್ಲಿ ಧಾರ್ಮಿಕತೆಯ ಅಂಶ ಉಳ್ಕೊಂಡು ನನ್ನನ್ನು ಪ್ರಗತಿಪರನಾಗುವುದಕ್ಕೆ ಅಥವಾ ನನ್ನ ವಿಶಾಲ ಮನೋಭಾವ ಹೊಂದುವುದನ್ನು ತಡೀತಾ ಇದೆಯೋ, ಈ ಥರದ ಪ್ರಶ್ನೆ ಈ ಕಾದಂಬರಿ ಕೇಳ್ತಾ ಹೋಗುತ್ತೆ. ಈ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾತುಗಳನ್ನು ತಂದು ಎರಡು ಧರ್ಮವನ್ನು ಎದುರಾ ಬದರ ಮಾಡಿ, ಅದು ಇಂಡಿಯನ್ ಅಲ್ಲ, ಅದು ಬೇರೆ ಬೇರೆ. ಈ ಕತೆ ಹೇಗಿದೆ ಅಂದರೆ ನಿಮಗೆ ಭಾಳ ಸ್ವಾರಸ್ಯಕರವಾಗಿದೆ. ಇಲ್ಲಿ ಈ ಕತೆ ನಡೆಯೋದು 2024ರಲ್ಲಿ, ಆದರೆ ಈ ಕತೆಯ ಮನಸ್ಸಿದೆಯಲ್ಲ ಅದು 1970ರದ್ದು. 1970ರಲ್ಲಿ ಈ ಭಾರತೀಯ ಸಮಾಜದಲ್ಲಿ ಅಥವಾ ಒಂದು ಬ್ರಾಹ್ಮಣ ಸಮಾಜದಲ್ಲಿ ಒಂದು ಮದುವೆ ಆಗಬೇಕಾದಾಗ ಎಂತೆಲ್ಲ ಅಡ್ಡಿ ಆತಂಕಗಳು ಎದುರಾಗುತ್ತೋ ಅದನ್ನು 24ರಲ್ಲಿ ತಂದಿಟ್ಟು, ಈ ಕಾಲಘಟ್ಟದಲ್ಲಿ ಅಂಥ ಸಮಸ್ಯೆಯನ್ನು ತಂದಿಟ್ಟರೆ ಯಾವ ರೀತಿಯಲ್ಲಿ ಆತಂಕಗಳು ಎದುರಾಗ್ಬೋದು. ಇವತ್ತು ಆಗ ಕಾಲದಲ್ಲಿ ಸೆಕ್ಟ್ ಆ್ಯಂಡ್ ಇಂಟರ್ಸೆಕ್ಟ್ ಅಂದರೆ ಈ ಪಂಗಡಗಳು ಮತ್ತು ಉಪಪಂಗಡಗಳ ನಡುವೆ ಆಗುವ ಮದುವೆಗೆ ಅಡ್ಡಿ ಏನಿತ್ತೋ, ಇವತ್ತೊಬ್ಬ ಮಾಧ್ವ ಮತ್ತು ಮಾರ್ಮನ್ನ ಮಧ್ಯೆ ನಡೆಯುವ ಸಮಸ್ಯೆಗಳಿಗೂ ಅದೇ ಎದುರಾಗುತ್ತೆ. ಅಲ್ಲಿ ಮಾರ್ಮನ್ ಹೇಳ್ತಾನೆ ಅದಕ್ಕೆ ಮದುವೆ ಅಂದರೆ ಸೀಲಿಂಗ್ ಅಂತ, ಅದು ಚರ್ಚಲ್ಲಿ ನಡಿಬೇಕು ಅಂತ ಹೇಳ್ತಾನೆ, ಅದು ಟೆಂಪಲಲ್ಲಿ ನಡಿಬೇಕು ಅಂತಾರೆ, ಮದುವೆ ಆದಮೇಲೆ ಬೇರೆ ಆಗಬಾರ್ದು ಅಂತಾರೆ, ಅದು ಯಾವುದೋ ದೇಶದಲ್ಲಿ ಮದುವೆ ಆಗಂಗಿಲ್ಲ. ಹೀಗೆ ಹಲವು ಅಡ್ಡಿ ಆತಂಕಗಳನ್ನ ಇಟ್ಕೊಂಡು ಈ ಸತ್ಕುಲ ಪ್ರಸೂತರು ಯಾರು ಮತ್ತು ಈ ಸತ್ಕುಲ ಪ್ರಸೂತರಾಗುವುದರಿಂದ ನಾವು ಪಾರಾಗುವುದು ಹೇಗೆ, ನಾವು ಹೇಗೆ ಹುಟ್ಟಿರ್ಬೋದು. ಆದರೆ ಸತ್ಕುಲ ಪ್ರಸೂತ ಅಂತ ಹೇಳುವ ಬೋರ್ಡನ್ನು, ಲೇಬಲನ್ನು ಹಚ್ಚಿಕೊಂಡಿದ್ದಾಗ ಎಷ್ಟೆಲ್ಲ ಸಂಕಟಗಳು ಎದುರಾಗ್ಲಿಕ್ಕೆ ಸಾಧ್ಯ. ಅದು ನಮಗಲ್ಲ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಕಾಲಾನುಕಾಲಕ್ಕೆ ಹೇಗೆ ಅದು ನಮ್ಮನ್ನು ಒಂದು ರೀತಿಯಲ್ಲಿ ಪೀಡಿಸ್ತಾ ಹೋಗುತ್ತೆ, ಬಾಧಿಸ್ತಾ ಹೋಗುತ್ತೆ ಅಂತ ಹೇಳೋದನ್ನು ಈ ಕತೆ ಭಾಳ ಸೊಗಸಾಗಿ ಹೇಳ್ತಾ ಹೋಗುತ್ತೆ. ಎರಡು ಸಂಪ್ರದಾಯಗಳನ್ನು ಮತ್ತು ಎರಡು ಧರ್ಮಗಳನ್ನು ಮುಖಾಮುಖಿಯಾಗಿಸೋದು ಕತೆಗಾರರಿಗೆ ಅವಶ್ಯ ಇರ್ಬೋದು, ಆದರೆ ಅದು ಓದುಗನಿಗೂ ಅನಿವಾರ್ಯ ಅಂತ ಅನ್ನಿಸ್ಬೇಕು. ಆದರೆ ಇವತ್ತಿನ ಕಾಲದಲ್ಲಿ ನನಗೆ ಅದು ಬಹಳ ಮುಖ್ಯ ಅಂತ ಅನಿಸಲ್ಲ. ಈ ಕಾಲದಲ್ಲಿ ನೋಡಿದಾಗ ನನಗೆ ಗೊತ್ತಿಲ್ಲ, ನಾನು ಅದನ್ನೆಲ್ಲ ಸ್ವಲ್ಪ ಮೀರಿದವನಾದ್ರಿಂದ ಇಂಥ ಸಮಸ್ಯೆಗಳು ನನಗೆ ಜೀವನದಲ್ಲಿ ಎದುರಾಗಲ್ಲ. ಆದರೆ ಈ ಕಾದಂಬರಿಯನ್ನು ನಾನು ಹೇಗೆ ಸ್ವೀಕಾರ ಮಾಡಬೇಕು ಎಂಬ ಪ್ರಶ್ನೆಗೆ ನನಗೆ ಈ ಕಾದಂಬರಿ ಉತ್ತರ ಸಿಗಲಿಲ್ಲ. ಆದರೆ ಇದು ಬಹಳ ಚೆನ್ನಾಗಿ ಓದಿಸ್ಕೊಂಡ ನಂತರ ಕೂಡ ವೈಯಕ್ತಿಕವಾಗಿ ಕೇಳ್ಕೊಂಡಾಗ ಇದು ನನ್ನ ಕಾದಂಬರಿಯೋ ಅಂತ ಕೇಳಿದರೆ ನಾನು ಬಹಳ ಧೈರ್ಯವಾಗಿ ಹೌದು ನನ್ನ ಕಾದಂಬರಿ ಅಂತ ಹೇಳುವಷ್ಟು ಧೈರ್ಯ ನನಗಿಲ್ಲ. ಇದು ಮಾಧ್ವ ಧರ್ಮದಷ್ಟೇ ಕಟ್ಟರಾಗಿರುವ ಮತ್ತೊಂದು ಧರ್ಮ ಕೂಡ ಇರ್ಬೋದು. ಆ ಧರ್ಮ ಯುರೋಪಿನಲ್ಲಿರ್ಬೋದು, ಅಮೇರಿಕಾದಲ್ಲಿರ್ಬೋದು, ಅಥವಾ ಮುಂದುವರಿದ ರಾಷ್ಟ್ರಗಳಲ್ಲಿರ್ಬೋದು, ಮುಂದುವರಿದ ಕಾಲಘಟ್ಟದಲ್ಲಿರ್ಬೋದು. ಸೊ ಅದನ್ನು ಹೇಗೆ ನಾವು ಮುಖಾಮುಖಿ ಆಗಬೇಕು ಅಂದರೆ, ನಾವು ಮಾತ್ರ ಹಿಂದುಳಿದಿಲ್ಲ, ನಾವು ಮಾತ್ರ ಈ ಕಟ್ಟ ಮತೀಯವಾದಿಗಳು ಧಾರ್ಮಿಕತೆಯನ್ನು ಬೆಂಬಲಿಸುವವರು ಆಗಲಿಲ್ಲ. ಬೇರೆ ಕಡೆಯೂ ಅಂಥವ್ರು ಇದ್ದಾರೆ. ಇದನ್ನು ಹೇಗೆ ಎದುರಿಸಬೇಕು? ಮಾಧ್ವರು ಲಿಬರಲ್ ಆಗಲಿಕ್ಕೆ ತಯಾರಿದ್ದರೂ ಮಾರ್ಮನ್ರು ಲಿಬರಲ್ ಆಗಲಿಕ್ಕೆ ಸಿದ್ಧರಿಲ್ಲ ಅಂತೇಳುವ ಒಂದು ಸಿದ್ಧಾಂತವನ್ನು ಕೂಡ ಈ ಕಾದಂಬರಿ ಕೊನೆಯಲ್ಲಿ ಹೇಳ್ತಾ ಇದೆಯೋ, ಈ ಥರದ ಹಲವಾರು ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಆದರೆ ಇದನ್ನು ಓದುವುದನ್ನು ಮಾತ್ರ ಬಹಳ ಸೊಗಸಾಗಿ ಓದಿಸ್ಕೊಂಡು ಹೋಗುತ್ತೆ, ಆ ಚರ್ಚೆ ಹುಟ್ಟುಹಾಕುತ್ತೆ. ನಾನು ಹೇಳಿದಾಗೆ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು FAQ ಅಂತ ಹೇಳ್ತಾರಲ್ಲ, ಒಂಥರ FAQ ಥರ ಇದೆ ಇದು. ಮಾಧ್ವ ಮತ್ತು ಮಾರ್ಮನ್ ಧರ್ಮದ FAQ ಥರ ಇದೆ. ಆ ಕಾರಣಕ್ಕೆ ಬಹುಶಃ ನಿಮಗೆಲ್ಲರಿಗೂ ಈ ಕಾದಂಬರಿ ಭಾಳ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಕೊನೆಯದಾಗಿ ಈ ಕಾದಂಬರಿ ನನಗೆ ಇಬ್ಬರು ಲೇಖಕರನ್ನು ನೆನಪಿಸ್ತು. ಈ ಕಾದಂಬರಿಯಲ್ಲಿ ಗಹನತೆ ಮತ್ತು ಪ್ರಶ್ನೆಗಳನ್ನು ಎತ್ತುವಲ್ಲಿ SL ಭೈರಪ್ಪನವರ ಆರಂಭಿಕ ಕಾದಂಬರಿಗಳಿದ್ದಾವಲ್ಲ, ಆ ಕಾದಂಬರಿಯ ಒಂದು ಶೈಲಿ ನನಗೆ ಜ್ಞಾಪಕ ಆಯಿತು. ಅವರು ಕೂಡ ಹಲವು ಪ್ರಶ್ನೆಗಳನ್ನ ಎತ್ತಾ ಹೋಗ್ತಾರೆ. ಪ್ರತಿಯೊಂದರಲ್ಲೂ ಹಳೆಯ ಕಾದಂಬರಿಗಳಲ್ಲಿ ಪ್ರಶ್ನೆಗಳನ್ನು ಎತ್ತಿ ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಮತ್ತು ಪೂರ್ವ ಇತಿಹಾಸದ ವಿವರಗಳನ್ನು ಹೇಳುವಲ್ಲಿ KN Ganeshaiah ಇದ್ದಾರಲ್ಲ, ಅವರು ಇತಿಹಾಸದ ವಿವರಗಳನ್ನು ಹುಡುಕಿ ಹುಡುಕಿ ಅದರ ಮೂಲಕ ಪೂರಕವಾಗಿ ಪಾತ್ರ ಕಟ್ತಾ ಹೋಗ್ತಾರೆ. ಇಬ್ಬರು ಲೇಖಕರನ್ನು ಇದು ನನಗೆ ಜ್ಞಾಪಿಸ್ತು. ಈ ಕಾದಂಬರಿಯಲ್ಲಿ ಕೂಡ ಘಟನೆಗಳಿಲ್ಲ, ಬರೀ ಮಾತಿದೆ. ಇರೋದು ಒಂದೇ ಘಟನೆ, ಮದುವೆ. ಅದು ನಡೆಯುತ್ತದೋ ಇಲ್ವೋ ಅಂತ ಹೇಳೋದು ಸ್ಪಷ್ಟವಿಲ್ಲ. ಹೀಗಾಗಿ ಅದು ಬಿಟ್ಟರೆ ಬೇರೆ ಘಟನೆಗಳೆಲ್ಲ ಆ ಮದುವೆಗೆ ಸಂಬಂಧಿಸಿದಂಗೆ ನಡೀತಾ ಹೋಗುತ್ತೆ. ಅದು ನಡೆಯೋದು ನಮಗೆ ಕಾಣಿಸೋದಿಲ್ಲ, ಕೇಳಿಸುತ್ತೆ. ಯಾಕಂದರೆ ಮಾತುಗಳಲ್ಲಿ ಆ ಘಟನೆ ನಡೆಯುತ್ತೆ. ಅಲ್ಲಿ ಹೀಗಾಯ್ತಂತೆ, ಇಲ್ಲಿ ಹೀಗಾಯ್ತಂತೆ ಅಂತ ಕಿವಿಗೆ ಬೀಳುತ್ತೆ. ಇದು ಈ ಕಾದಂಬರಿಯ ಇನ್ನೊಂದು ಅಂಶ. ಇಂಥ ಕಾದಂಬರಿಯನ್ನು ಓದಿಸಿದ್ದಕ್ಕೆ ಪ್ರಕಾಶ್ ಅವರಿಗೆ, ಗುರುಪ್ರಸಾದ್ ಕಾಗಿನವರಿಗೆ ವಂದನೆಗಳು ಹೇಳ್ತೀನಿ. ನನಗೆ ಮಾತಾಡಲಿಕ್ಕೆ 20 ನಿಮಿಷ ಕೊಟ್ಟಿದ್ದರು, ನಾನು 18 ನಿಮಿಷಗಳಲ್ಲಿ ಮುಗಿಸಿದ್ದೀನಿ. ನಮಸ್ಕಾರ.